ಜೈ ಶ್ರೀಮನ್ನಾರಾಯಣ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯೋರ್ಮೃತ್ಯುಂ ನಮಾಮ್ಯಹಂ. ಲಕ್ಷ್ಮೀ ನಾರಸಿಂಹಾಯ ನಮಃ. ಎಲ್ಲರಿಗೂ ನಮಸ್ಕಾರ. ಸಾಯಿ ಶನಿ ಲಕ್ಷ್ಮೀ ನಾರಸಿಂಹಸ್ವಾಮಿ ದೇವಾಲಯ, malur, kolara ಜಿಲ್ಲೆ, ಕರ್ನಾಟಕ. ಈ ಒಂದು ಪುಣ್ಯಕ್ಷೇತ್ರದಲ್ಲಿ ವಿಶೇಷವಾಗಿ ನಾವು ಆರು ಚಕ್ರಗಳನ್ನು ನಾವು ಭಕ್ತಾದಿಗಳಿಗೆ ಕೊಡ್ತೇವೆ. ಈ ಒಂದು ಆರು ಚಕ್ರಗಳನ್ನು ನೋಡಿ, ವಿಶೇಷವಾಗಿ ಈ ರೀತಿಯಾದಂತಹ ತಾಮ್ರದ ಚಕ್ರಗಳನ್ನು ಕೊಡ್ತೇವೆ. ಈ ಒಂದು ಚಕ್ರಗಳನ್ನು ನಾವು ದೇವರ ಬಳಿ ಇಟ್ಟು ಷೋಡಶೋಪಚಾರ ಪೂಜೆ ಅಂದರೆ ಪಂಚಾಮೃತ ಅಭಿಷೇಕವನ್ನೆಲ್ಲ ಮಾಡಿ, ತದನಂತರ ಅರ್ಘ್ಯಪಾದ್ಯ ಆಚಮನಗಳನ್ನೆಲ್ಲ ಮಾಡಿ, ಅದಾದ ನಂತರ ಕುಂಕುಮಾರ್ಚನೆಯನ್ನು ಮಾಡ್ತೇವೆ. ಅಂದರೆ ಇನ್ನೂರ ಹದಿನೆಂಟು ಬಾರಿ ಕುಂಕುಮಾರ್ಚನೆಯನ್ನು ಮಾಡ್ತೇವೆ. ನೂರ ಎಂಟು ಬಾರಿ ಅರಿಶಿಣದಲ್ಲಿ, ನೂರ ಎಂಟು ಬಾರಿ ಕುಂಕುಮದಲ್ಲಿ, ಈ ರೀತಿಯಾಗಿ ಇನ್ನೂರ ಹದಿನೆಂಟು ಬಾರಿ ನಾವು ಅರ್ಚನೆಯನ್ನು ಮಾಡ್ತೇವೆ. ಅದೇ ರೀತಿಯಾಗಿ ಹತ್ತು ಸಾವಿರದ ಎಂಟು ಬಾರಿ ನಾವು ಇದಕ್ಕೆ ಸಿದ್ಧಿ ಮಂತ್ರವನ್ನು ಜಪವನ್ನು ಮಾಡಿ ತದನಂತರ ಬಂದಿರುವಂತಹ ಎಲ್ಲ ಭಕ್ತಾದಿಗಳಿಗೂ ಕೂಡ ನಾವು ಇದನ್ನು ಕೊಡ್ತೇವೆ. ಯಾತಕ್ಕೋಸ್ಕರ ಈ ಒಂದು ಯಂತ್ರವನ್ನ ನಾವು ಭಕ್ತಾದಿಗಳಿಗೆ ಕೊಡ್ತೀವಿ ಅಂದ್ರೆ, ಅನೇಕ ಜನಗಳಿಗೆ ಸಮಸ್ಯೆ ಇರುತ್ತೆ. ನಮ್ಮ ಬಳಿ ನಮ್ಮ ಬಳಿ ಬಂದು ಅನೇಕ ಜನ ಹೇಳ್ತಾರೆ, ಗುರುಗಳೇ ನಾವು ಯಾರಿಗೋ ದುಡ್ಡು ಕೊಟ್ಟಿದ್ವಿ, ಒಂದು ಲಕ್ಷ ಕೊಟ್ಟಿದ್ವಿ, ಎರಡು ಲಕ್ಷ ಕೊಟ್ಟಿದ್ವಿ, ಅಥವಾ ಐವತ್ತು ಸಾವಿರ ಕೊಟ್ಟಿದ್ವಿ, ಅವ್ರು ಕಷ್ಟ ಅಂತ ಕೇಳ್ಕೊಂಡ್ರು, ನಾವು ಅವ್ರಿಗೆ ಸಹಾಯ ಮಾಡಿದ್ವಿ, ಆದ್ರೆ ಈಗ ನಾವು ದುಡ್ಡು ಕೇಳ್ತಾ ಇದ್ರೆ ನಮಗೆ ದುಡ್ಡು ವಾಪಸ್ ಕೊಡ್ತಾ ಇಲ್ಲ, ಅಥವಾ ಯಾವುದೋ ಒಂದು ವ್ಯವಹಾರ ಮಾಡಿದ್ದೇವೆ, ಆ ವ್ಯವಹಾರದಲ್ಲಿ ಹಣ ಹಾಕಿದ್ದೇವೆ, ಹಣ ಬರ್ತಾ ಇಲ್ಲ. ಈ ರೀತಿಯಂತ ಯಾವುದೇ ಸಮಸ್ಯೆ ಇದ್ರೂ ಕೂಡ ಈ ಒಂದು ಯಂತ್ರವನ್ನು ಅವರಿಗೆ ನಾವು ಸಿದ್ಧಿ ಮಾಡಿ ಅವ್ರಿಗೆ ನೀಡ್ತೇವೆ. ಅವರು ಕೂಡ ಏನು ಮಾಡಬೇಕು, ಪ್ರತಿನಿತ್ಯ ನಲವತ್ತೆಂಟು ದಿನಗಳ ಕಾಲ ಒಂದೇ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಬೆಳಗ್ಗೆ ಕುಂಕುಮದಲ್ಲಿ, ಸಂಜೆ ಅರಿಶಿಣದಲ್ಲಿ ಲಕ್ಷ್ಮೀ ನಾರಸಿಂಹಾಯ ನಮಃ ಅಂತ ಹೇಳ್ಕೊಂಡು ಅರ್ಚನೆ ಮಾಡೋದ್ರಿಂದ ಅವ್ರಿಗಿರುವಂತಹ ಹಣದ ಕೊರತೆ ಮತ್ತೆ ಯಾರಾದರೂ ಅವ್ರಿಗೆ ಹಣ ಕೊಡಬೇಕು ಅಂತಿದ್ರೆ ಅಂತ ಹಣವು ಮತ್ತೆ ಅವರಿಗೆ ರಿಟರ್ನ್ ಅವರ ಬಳಿ ಮತ್ತೆ ಬರುತ್ತೆ ಸರ್, ಅಂದರೆ ಹಣ ವಾಪಸ್ ಬರುತ್ತೆ. ಹಾಗಾಗಿ ಈ ಒಂದು ಯಂತ್ರವನ್ನ, ಈ ಒಂದು ಚಕ್ರವನ್ನು ನಾವು ಅವ್ರಿಗೆ ಕೊಡ್ತೇವೆ. ಅದೇ ರೀತಿಯಾಗಿ ಈ ಒಂದು ಚಕ್ರದ ಮಹಿಮೆ, ನಾವು ಆರು ಚಕ್ರಗಳನ್ನು ಕೆಲವರಿಗೆ ವಿಶೇಷವಾಗಿ ಸಮಸ್ಯೆ ಇರುವಂತವರಿಗೆ ಆರು ಚಕ್ರಗಳನ್ನು ಕೊಡ್ತೇವೆ. ಅದು ಯಾರು ಅಂದಾಗ, ಯಾರಿಗೆ ಅಂದಾಗ, ಅಂಗಡಿಗಳಲ್ಲಿ ಯಾವುದೇ ಒಂದು ವ್ಯಾಪಾರ ಕ್ಷೇತ್ರದಲ್ಲಿ ಸ್ಥಳದಲ್ಲಿ ವ್ಯಾಪಾರ ಆಗ್ತಾ ಇಲ್ಲ, ಸ್ವಾಮಿಗಳೇ ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಚೆನ್ನಾಗಿ ವ್ಯಾಪಾರ ಆಯಿತು, ಈಗ ವ್ಯಾಪಾರ ನಡೀತಾ ಇಲ್ಲ ಅಂತ ಹೇಳ್ತಾರೆ. ಅಥವಾ ಮನೆಗಳಲ್ಲಿ ಮಾಟ ಮಂತ್ರ, ಭೂತ ಪ್ರೇತಗಳು ಅಥವಾ ಯಾವುದೇ ರೀತಿಯಂತಹ ಅಗೋಚರ ಸಮಸ್ಯೆಗಳಿದ್ದಾಗ ಅಂತ ಮನೆಗಳಿಗೆ, ಅಂತ ಅಂಗಡಿಗಳಿಗೆ ಎಲ್ಲರಿಗೂ ಕೂಡ ನಾವೇನು ಮಾಡ್ತೇವೆ, ಈ ಒಂದು ಚಕ್ರಗಳನ್ನು ನಾವು ಆರು ಚಕ್ರಗಳನ್ನು ಕೊಡ್ತೇವೆ. ಅದರಲ್ಲಿ ವಿಶೇಷವಾಗಿ ಲಕ್ಷ್ಮೀ ನಾರಸಿಂಹಸ್ವಾಮಿ ಚಕ್ರ, ಮತ್ಸ್ಯಯಂತ್ರ, ಧನಾಕರ್ಷಣೆ ಅಂದರೆ ಧನವು ಆಕರ್ಷಣೆ ಆಗೋದಕ್ಕೆ ಒಂದು ಯಂತ್ರವನ್ನು ಕೊಡ್ತೇವೆ. ಜನಾಕರ್ಷಣೆ, ಮನೆಗಾಗ್ಬೋದು, ಅಂಗಡಿಗಾಗ್ಬೋದು, ಅಥವಾ ಯಾವುದೇ ವ್ಯಾಪಾರ ಸ್ಥಳಕ್ಕಾಗ್ಬೋದು, ಜನಾಕರ್ಷಣೆ ಆಗೋದಕ್ಕೆ ಯಂತ್ರ ಕೊಡ್ತೇವೆ. ಅದೇ ರೀತಿಯಾಗಿ ಸರ್ವ ಕಾರ್ಯ ಸಿದ್ಧಿ ಯಂತ್ರ, ಎಲ್ಲ ಕೆಲಸ ಕಾರ್ಯಗಳು ಸಿದ್ಧಿ ಆಗೋದಕ್ಕೋಸ್ಕರ ಕೂಡ ಒಂದು ಯಂತ್ರವನ್ನು ಕೊಡ್ತೇವೆ. ತದನಂತರ ಕುಬೇರ ಯಂತ್ರ. ಎಲ್ಲರಿಗೂ ಕುಬೇರ ಅಂದರೆ ತುಂಬ ಇಷ್ಟ, ಮಹಾಲಕ್ಷ್ಮಿ ಅಂದರೆ ತುಂಬ ಇಷ್ಟ. ಯಾತಕ್ಕೋಸ್ಕರ ಅಂದರೆ ಕುಬೇರನ ಒಂದು ಅನುಗ್ರಹ ಇದ್ದಾಗ ಅವರೂ ಕೂಡ ಜೀವನದಲ್ಲಿ ಎಲ್ಲ ರೀತಿಯ ಹಣ ಹಣಕಾಸಿನ ಮುಗ್ಗಟ್ಟುಗಳಿಂದ ಮುಕ್ತಿ ಹೊಂದ್ತಾರೆ ಮತ್ತು ಧನಾಕರ್ಷಣೆ ಆಗುತ್ತೆ. ಹಾಗಾಗಿ ಕುಬೇರ ಯಂತ್ರ ನೋಡಿ, ಲಕ್ಷ್ಮೀ ನಾರಸಿಂಹಸ್ವಾಮಿ ಯಂತ್ರ, ಕುಬೇರ ಯಂತ್ರ, ಮತ್ಸ್ಯ ಯಂತ್ರ, ಧನಾಕರ್ಷಣೆ, ಜನಾಕರ್ಷಣೆ, ಸರ್ವ ಕಾರ್ಯ ಸಿದ್ಧಿ. ಈ ಆರು ಯಂತ್ರಗಳನ್ನು ನಾವು ಯಾವುದೇ ರೀತಿಯಾದಂತಹ ವ್ಯಾಪಾರ ವ್ಯವಹಾರ ಮಾಡುವವರಿಗಾಗ್ಬೋದು, ಅಥವಾ ಇನ್ನೂ ಕೆಲವರು ಇರ್ತಾರೆ ಮನೆಯಲ್ಲಿ ಮಾಟ ಮಂತ್ರಗಳಾಗಿರುತ್ತೆ, ಭೂತ ಪ್ರೇತಗಳಾಗಿರುತ್ತೆ, ಅಥವಾ ಮನೆಗೆ ದುಡ್ಡೇ ಬರ್ತಾ ಇಲ್ಲ, ಮನೆಯಲ್ಲಿ ದುಡ್ಡು ನಿಲ್ತಾ ಇಲ್ಲ, ಎಷ್ಟೇ ಸಂಪಾದನೆ ಮಾಡಿದ್ರು ಕೂಡ ಹಣಕಾಸಿನ ಕೊರತೆ ಇದೆ ಅನ್ನುವಂಥವ್ರು ಕೂಡ ಈ ಒಂದು ಯಂತ್ರವನ್ನು ಕೊಡ್ತೇವೆ. ವಿಶೇಷವಾಗಿ ಭೂಮಿಗಳಲ್ಲಿ ಬೆಳೆಯನ್ನು ಬೆಳೀತಾರೆ ಅಂದರೆ ಎಲ್ಲರಿಗೂ ಸಾಮಾನ್ಯ ಗೊತ್ತಿರುತ್ತೆ. ಸುಮಾರು ಜನ ಬಂದು ನನ್ನ ಹತ್ರ ಕೇಳ್ತಾರೆ, ಗುರುಗಳೇ ನಮ್ಮ ತೋಟದಲ್ಲಿ ಯಾರೋ ಏನೋ ತೊಂದರೆ ಮಾಡಿಬಿಟ್ಟಿದ್ದಾರೆ, ಏನೇ ಬೆಳೆ ಹಾಕಿದ್ರು ಕೂಡ ಬೆಳೆ ಸರಿಯಾಗಿ ಬರ್ತಾ ಇಲ್ಲ, ಬೆಳೆ ಬಂದರೂ ಸರಿಯಾದ ಒಂದು ನಮಗೆ ಒಂದು ಬೆಲೆ ಸಿಗ್ತಾ ಇಲ್ಲ, ಅಂದರೆ ಒಂದು ಒಳ್ಳೆ ರೇಟ್ ಸಿಗ್ತಾ ಇಲ್ಲ, ನಾವು ಹಾಕ್ತಾ ಇರೋಂಥ ಬಂಡವಾಳ ಎಲ್ಲ ನಷ್ಟ ಆಗ್ತಾ ಇದೆ ಅಂತ. ಅಂತಹ ಭೂಮಿಗಳಿಗೂ ಕೂಡ ಆರು ಜಾಗದಲ್ಲಿ ನಿಮ್ಮ ಯಾವುದೇ ಒಂದು ಭೂಮಿ ಇರ್ಬೋದು ಅಥವಾ ಸೈಟ್ ಇರ್ಬೋದು ಅಥವಾ ವ್ಯವಸಾಯ ಮಾಡುವಂತಹ ಜಾಗದಲ್ಲಿ ಈ ಆರು ಚಕ್ರಗಳನ್ನು ಅಥವಾ ಯಂತ್ರಗಳನ್ನು ಭೂಮಿಯಲ್ಲಿ ನೀವು ಹಾಕೋದ್ರಿಂದ ಏನಾಗುತ್ತೆ, ಅಲ್ಲಿರುವಂತಹ ಮಾಟಮಾಂತರ ಸಮಸ್ಯೆಗಳಾಗ್ಬೋದು, ಭೂತಪ್ರೇತ ಸಮಸ್ಯೆಗಳಾಗ್ಬೋದು, ಅಥವಾ ಯಾವುದೇ ರೀತಿಯಂತಹ ನಷ್ಟಗಳಿಂದ ನೀವು ಮುಕ್ತಿ ಹೊಂದ್ತೀರ. ಇನ್ನೂ ವಿಶೇಷವಾಗಿ ಕೆಲವು ವಾಹನಗಳು ಅಂದರೆ ಈ ಗೂಡ್ಸ್ ವೆಹಿಕಲ್ಸ್ನ ಓಡಿಸ್ತಾ ಇರ್ತಾರೆ. ಯಾವುದೇ ಒಂದು ಕಾರ್ ಆಗ್ಬೋದು ಅಥವಾ ಗೂಡ್ಸ್ ವೆಹಿಕಲ್ ಆಗ್ಬೋದು, ವ್ಯಾಪಾರ ಅಥವಾ ಆಟೋಗಳಾಗ್ಬೋದು, ಫೋರ್ not seven ಟೆಂಪೋಗಳಾಗ್ಬೋದು, ಲಾರಿಗಳಾಗ್ಬೋದು, ಯಾವುದೇ ರೀತಿಯಂತಹ ಸರಕು ಸಾಗಣೆ ಮಾಡುವಂತಹ ಅಥವಾ ಟಿ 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 ಟಿಗಳಾಗ್ಬೋದು. ಕೆಲವರು ಟೆಂಪೋ ಟ್ರಾವೆಲರ್ಸ್ ಇಟ್ಕೊಂಡಿರ್ತಾರೆ, ಸ್ವಾಮಿ ನಮಗೆ ಬಿಸ್ನೆಸ್ಸೇ ಆಗ್ತಾ ಇಲ್ಲ, ವ್ಯಾಪಾರ ನಡೀತಾ ಇಲ್ಲ, ನಮಗೆ ಗಿರಾಕಿ ಸಿಗ್ತಾ ಇಲ್ಲ ಅನ್ನುವಂಥವ್ರು ಕೂಡ ಈ ಥರ ಒಂದು ಯಂತ್ರಗಳನ್ನು ಆ ಒಂದು ವಾಹನದಲ್ಲಿ ಹಾಕೊಳ್ಳೋದ್ರಿಂದ ಆರ್ಥಿಕವಾಗಿ ಎಲ್ಲ ರೀತಿಯಾಗಿ ಅಭಿವೃದ್ಧಿ ಆಗುತ್ತೆ, ವ್ಯಾಪಾರ ವ್ಯವಹಾರಗಳೆಲ್ಲ ಚೆನ್ನಾಗಿ ನಡೆಯುತ್ತೆ ಸರ್. ಈ ಒಂದು ಶ್ರೀಚಕ್ರ ಮತ್ತು ಆರು ಚಕ್ರಗಳನ್ನು ನಾವು ಅವರಿಗೆ ಒಂದು ಕಾಂಬಿನೇಷನಲ್ಲಿ ಕೊಡ್ತಾ ಇದ್ದೀವಿ. ಯಾಕಂದರೆ ಪ್ರತಿಯೊಬ್ಬರಿಗೂ ಏನು ಬೇಕು, ಮಾಟ ಮಂತ್ರದಿಂದ ಮುಕ್ತಿ ಬೇಕು, ಧನಾಕರ್ಷಣೆ ಆಗಬೇಕು, ಜನ ಆಕರ್ಷಣೆ ಆಗಬೇಕು, ಸರ್ವ ಕಾರ್ಯ ಸಿದ್ಧಿ ಆಗಬೇಕು, ಮತ್ಸ್ಯ ಮತ್ತು ಕುಬೇರನ ಒಂದು ಅನುಗ್ರಹವೂ ಬೇಕು. ಹಾಗಾಗಿ ಈ ಆರು ಯಂತ್ರಗಳ ಒಂದು ಕಾಂಬಿನೇಷನಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಇರುವಂಥ ಎಲ್ಲ ಸಮಸ್ಯೆಗಳು ದೂರವಾಗಬೇಕು ಅಂತ ಈ ಆರು ಚಕ್ರಗಳನ್ನು ನಾವು ಷೋಡಶೋಪಚಾರ ಪೂಜೆ ಮಾಡಿ ಹತ್ತು ಸಾವಿರದ ಎಂಟು ಸಾರಿ ಜಪವನ್ನು ಮಾಡಿ ಸಿದ್ಧಿ ಮಾಡುವಂತಹ ಮುಖಾಂತರ ಅವರಿಗೆ ಅಂದರೆ ರಿಸಲ್ಟ್ ರಿಸಲ್ಟ್ ಓರಿಯೆಂಟೆಡ್, ಯಾರಿಗೆ ಕೊಡಲಿ ಅವರಿಗೆ ಒಂದು ರಿಸಲ್ಟ್ ಬರಬೇಕು, ಅಕ್ಯುರೇಟ್ ಆಗಿ ಅವರ ಕೆಲಸ ಕಾರ್ಯಗಳೆಲ್ಲ ನಡೀಬೇಕು ಅಂತ ನಾವು ಶ್ರದ್ಧಾ ಭಕ್ತಿಯಿಂದ ಭಗವಂತನ ಒಂದು ಸಾನ್ನಿಧ್ಯದಲ್ಲಿ ಇಟ್ಟು ಮತ್ತೆ ಒಂದು ದಿನ ಈ ಸಿದ್ಧಿ ಮಾಡಿದ ಮೇಲೆ ದೇವರ ವಿಗ್ರಹದ ಮೇಲೆ ನಾವು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಇಟ್ಟು ತದನಂತರ ನಾವು ಯಾರಿಗೆ ಆಗಲಿ ಆ ಸಮಸ್ಯೆ ಇರೋರಿಗೆ ಕೊಡ್ತಾ ಇದ್ದೀವಿ ಸರ್. ಹಾಗಾಗಿ ಸುಮಾರು ಸಾವಿರಾರು ಜನಗಳಿಗೆ ಇದರಿಂದ ಒಳ್ಳೆ ಫಲ ಸಿಕ್ಕಿದೆ. ಪ್ರತಿಯೊಬ್ಬರು ಬಂದು ನಮ್ಮ ಹತ್ರ ಬೇಡಿಕೆ ಇಟ್ಟು ತಗೊಂಡು ಹೋಗ್ತಾ ಇದ್ದಾರೆ ಸರ್. ಎಲ್ಲರಿಗೂ ಒಳ್ಳೇದಾಗ್ತಾ ಇದೆ. ನಮಸ್ಕಾರ.